ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? My YouTube channel friends, ಇವತ್ತು ಸೌತೆಕಾಯಿ ಹೊಲದ ಹತ್ರ ಬಂದಿದ್ವಿ, ಸೌತೆಕಾಯಿ ಮುರಿಯೋಣ ಅಂತ ಊರಿಗೆ ಬಂದಿದ್ವಿ. ಊರಿಗೆ ಅಲ್ಲಿ ನಮ್ಮ ಚಿಕ್ಕಪ್ಪರ ಮನೇಲಿ ಸೌತೆಕಾಯಿ ಹಾಕಿದ್ರು. ಅದಕ್ಕೆ ಸೌತೆಕಾಯಿ ಹೊಲದ ಹತ್ರ ಬಂದು ಸೌತೆಕಾಯಿ ಮುರಿದು ಮುರಿದು ಬಕೆಟಿಗೆ ಹಾಕೊ ಬರ್ತಾಯಿದ್ರು. ಬಕೆಟಿಗೆ ಹಾಕೊಂಡು ಅಲ್ಲಿ ಒಂದು ಕಡೆ ಸ್ಟೋರ್ ಮಾಡ್ತಿದ್ರು. ಅಲ್ಲೆಲ್ಲ ಕಾಣಿಸ್ತಿದ್ರಲ್ಲ ಫ್ರೆಂಡ್ಸ್, ಅವರೆಲ್ಲ ಸೌತೆಕಾಯಿ ಮುರಿತಾ ಇದ್ದಾರೆ. ಸೌತೆಕಾಯಿ ಮುರಿದು ಮುರಿದು ಬಕೆಟಿಗೆ ಹಾಕಿ ಇಲ್ಲಿ ತಂದು ಸುರಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂದು ಕಡೆ ಇಟ್ಕೊಂಡ್ರೆ ತೊಳೆಯೋಕೆ ಸರಿಯಾಗುತ್ತೆ ಅಂತ ಇದು ಮಾಡ್ತಾಯಿದ್ರು. ಆ ಕಡೆ ಎಲ್ಲ ಮುರಿದು ಮುರಿದು ಈ ಕಡೆ ಎಲ್ಲ ಇವನು ನನ್ನ ಮಗ ಸೌತೆಕಾಯಿ ಒರ್ತಾ ಇದ್ದಾನೆ ಫ್ರೆಂಡ್ಸ್. ಸೌತೆಕಾಯಿ ಒತ್ತಾಯಿತು, ಮತ್ತು ಈ ಕಡೆ ತೊಳಿತಾ ಒಂದು ಸೈಡ್ ತೊಳಿತಾ ಇದ್ರು. ಸೊ ತೊಳೆದು ತೊಳೆದು ಚೀಲಕ್ಕೆ ತುಂಬೋಣ ಅಂತ ರೆಡಿ ಮಾಡ್ಕೊತಾ ಇದ್ರು. ಇವರು ನಮ್ಮ ಅಣ್ಣ, ನಮ್ಮ ಅಣ್ಣ, ನಮ್ಮ ಅಕ್ಕ, ನನ್ನ ಮಗ ಹಬ್ಬಕ್ಕೆ ಬಂದಿದ್ರಲ್ಲ, ಸೌತೆಕಾಯಿ ಮುರಿದು ಮುರಿದು ತೊಳಿತಾ ತೊಳೆದು ತೊಳೆದು ಚೀಲಕ್ಕೆ ಹಾಕಿ ತುಂಬ್ತಾ ಇದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನಾಟಿ ಸೌತೆಕಾಯಿ. ನಾಟಿ ಸೌತೆಕಾಯಿ ಇರೋದ್ರಿಂದ ರೈಟ್ ಸಿಕ್ಕೇ ಸಿಗುತ್ತೆ. ಸರಿ, ಬಾಯ್ ಫ್ರೆಂಡ್ಸ್.